ಬೆಂಗಳೂರಿನ ಬನಶಂಕರಿ 3ನೇ ಹಂತದಲ್ಲಿರುವ ಗುಪ್ತಾ ಕಾಲೇಜಿನ ವಿದ್ಯಾರ್ಥಿಗಳಿಂದ ಪ್ರೇಮಿಗಳ ದಿನಾಚರಣೆಯನ್ನು ವಿಭಿನ್ನ ರೀತಿಯಲ್ಲಿ ಲಯನ್ಸ್ ಸಂಸ್ಥೆಯ ಸಹಯೋಗದೊಂದಿಗೆ ಸ್ವಯಂಪ್ರೇರಿತ ರಕ್ತದಾನ ಮಾಡುವುದರ ಮೂಲಕ ಆಚರಿಸಲಾಯಿತು. ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ ಲಯನ್ ಡಾಕ್ಟರ್ ಅನಿತಾ ಪ್ರಸಾದ್ ರವರು ಮಾತನಾಡುತ್ತಾ, ವಿಶ್ವದಾದ್ಯಂತ ಇಂದು ಪ್ರೇಮಿಗಳ ದಿನಾಚರಣೆಯನ್ನು ಆಚರಿಸಿಕೊಳ್ಳುತ್ತಿರುವ ಸಂದರ್ಭದಲ್ಲಿ ಗುಪ್ತಾ ಕಾಲೇಜಿನ ವಿದ್ಯಾರ್ಥಿಗಳು ಸ್ವಯಂ ಪ್ರೇರಿತ ರಕ್ತದಾನ ಮಾಡುವ ಮೂಲಕ ತಮ್ಮಲ್ಲಿರುವ ಪ್ರೀತಿ ಪ್ರೇಮವನ್ನು ತೋರ್ಪಡಿಸಿಕೊಂಡಿರುವುದು ಶ್ಲಾಘನೀಯವಾದ ವಿಚಾರ ಎಂದರು. ಗುಪ್ತಾ ಕಾಲೇಜಿನ ಪ್ರಾಂಶುಪಾಲರಾದ ಪ್ರೊಫೆಸರ್ ಸುಧಾಕರ್ ಜಿಆರ್ ಅವರು ಮಾತನಾಡುತ್ತಾ, ಗುಲಾಬಿ ಹೂ ಹಂಚಿ ಪ್ರೇಮಿಗಳ ದಿನಾಚರಣೆಯನ್ನು ಆಚರಿಸುವ ಬದಲು ವಿದ್ಯಾರ್ಥಿಗಳು ಇಂತಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಾಮಾಜಿಕ ಜವಾಬ್ದಾರಿಯನ್ನು ಎತ್ತಿ ಹಿಡಿಯಬೇಕು. ಗುಪ್ತಾ ಕಾಲೇಜಿನ ವಿದ್ಯಾರ್ಥಿಗಳು ಹಾಗೂ ಸಿಬ್ಬಂದಿವರ್ಗದವರನ್ನು ಅಭಿನಂದಿಸಿ, ಇಂತಹ ಕಾರ್ಯಕ್ರಮಗಳಿಗೆ ಯುವಜನತೆಯ ಬೆಂಬಲ ತುಂಬಾ ಅಗತ್ಯ ಎಂದರು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಲಯನ್ ಶ್ರೀನಾಥ್ ರವರು ಮಾತನಾಡುತ್ತಾ, ಗುಪ್ತಾ ಕಾಲೇಜು ಕಳೆದ 17 ವರ್ಷಗಳಿಂದ ಪ್ರೇಮಿಗಳ ದಿನದಂದು ವಿದ್ಯಾರ್ಥಿಗಳು ರಕ್ತದಾನ ಮಾಡುವ ಮೂಲಕ ವಿಭಿನ್ನ ರೀತಿಯಲ್ಲಿ ಪ್ರೇಮಿಗಳ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ. ಪ್ರೇಮಿಗಳು ಎಂದ ತಕ್ಷಣ ಗಂಡು ಮತ್ತು ಹೆಣ್ಣಿನ ಪ್ರೀತಿಯ ಸಂಬಂಧವನ್ನು ಗಟ್ಟಿಗೊಳಿಸುವುದರ ಜೊತೆಗೆ ಇನ್ನೊಬ್ಬರ ಜೀವನವನ್ನು ಉಳಿಸುವುದಾಗಿದೆ ಎಂದರು. ಈ ಕಾರ್ಯಕ್ರಮದಲ್ಲಿ ಲಯನ್ಸ್ ಮುರಳೀಕೃಷ್ಣ, ಎನ್ಎಸ್ಎಸ್ ಕಾರ್ಯಕ್ರಮಾಧಿಕಾರಿಗಳಾದ ಪ್ರೊಫೆಸರ್ ಹೇಮಾವತಿ, ದಿನೇಶ್, ಕಾಲೇಜಿನ ಸಿಬ್ಬಂದಿ ವರ್ಗ ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು.
ಸುಧಾಕರ್ ಅಂತ ಗುಪ್ತಾ ಕಾಲೇಜಿಂದ ಪ್ರಿನ್ಸಿಪಾಲ್ ಮಾತಾಡ್ತಾ ಇದ್ದೇನೆ. ಗುಪ್ತಾ ಕಾಲೇಜಿನಲ್ಲಿ ಪ್ರತಿ ವರ್ಷನೂ ಕೂಡ ಈ ಒಂದು ಫೆಬ್ರವರಿ 14ನೇ ತಾರೀಕನ್ನ ವಿಭಿನ್ನ ರೀತಿಯಲ್ಲಿ ನಾವು ಆಚರಣೆ ಮಾಡ್ಕೊಬಿಟ್ಟು ಬಂದಿದ್ದೀವಿ ವಿದ್ಯಾರ್ಥಿಗಳಿಂದ. ಏನಿದು ವಿಭಿನ್ನ ಆಚರಣೆ ಅಂತ ಹೇಳಿದ್ರೆ, ಆ ಪ್ರೇಮಿಗಳ ದಿನಾಚರಣೆ ಪ್ರಪಂಚದಾದ್ಯಂತ ಬೇರೆ ಬೇರೆ ವರ್ಗಿಗಳಲ್ಲಿ ಅಥವಾ ವರ್ಗೀಕರಣಗಳಲ್ಲಿ ನೋಡ್ತಾರೆ ಅಥವಾ ಬೇರೆ ಬೇರೆ ವಿಭಿನ್ನವಾಗಿ ಆಚರಿಸ್ಕೊಳ್ಳೋಕೆ ಪ್ರಯತ್ನ ಪಡ್ತಾರೆ. ಆದ್ರೆ ಗುಪ್ತಾ ಕಾಲೇಜ್ ಇದೆಲ್ಲದಕ್ಕಿಂತ ಹೊರತಾಗಿ ಯುವ ಜನತೆಗೆ ಸರಿಯಾದ ಒಂದು ಮೆಸೇಜನ್ನು ಕೊಡಬೇಕು ಅನ್ನೋ ಉದ್ದೇಶದಿಂದ ಪ್ರೇಮಿಗಳ ದಿನಾಚರಣೆ ದಿನದಂದು ರಕ್ತದಾನವನ್ನ ಮಾಡುವುದರ ಮೂಲಕ ನಮ್ಮ ಪ್ರೀತಿ ಪ್ರೇಮವನ್ನ ರಕ್ತವನ್ನ ದಾನ ಮಾಡಿ ಯಾರು ನಿಜವಾದ ರೋಗಿಗಳಿಗೆ ರಕ್ತದ ಅವಶ್ಯಕತೆ ಇದೆ ಆ ರೋಗಿಗಳಿಗೆ ರಕ್ತವನ್ನು ನೀಡುವುದರ ಮೂಲಕ ನಾವು ಸೆಲೆಬ್ರೇಷನ್ ಮಾಡ್ಕೊಬಿಟ್ಟು ಬರ್ತಾ ಇದೀವಿ. ಈ ಒಂದು ರಕ್ತದಾನ ಶಿಬಿರವನ್ನ ನಾವು 17 ವರ್ಷಗಳ ಹಿಂದೆ ಪ್ರಾರಂಭ ಮಾಡಬೇಕಾದ್ರೆ ಮೊದಲು ಪ್ರೇಮಿಗಳ ದಿನಾಚರಣೆಯನ್ನ ಒಂದು ಕಡೆಗೆ ಪ್ರೇಮಿಗಳು ಸಹಕಾರದಿಂದ ಪ್ರೇಮಿಗಳ ದಿನಾಚರಣೆ ನಡೀತಾ ಇದ್ರೆ, ಮತ್ತೊಂದು ಕಡೆಗೆ ನೈತಿಕ ಪೊಲೀಸ್ಗಿರಿಯ ಒಂದು ಮನಸ್ಥಿತಿಯಿಂದ ಪ್ರೇಮಿಗಳು ಎಲ್ಲೆಲ್ಲಿ ಕೂತ್ಕೊಂಡಿರ್ತಾರೆ ಅವರಿಗೆ ಹೊಡೆಯೋದು, ಓಡಿಸೋದು, ಅವ್ರನ್ನ ಎಲ್ಲೋ ಒಂದ್ ಕಡೆ ಬೆದರಿಸುವಂತ ಕಾರ್ಯಕ್ರಮಗಳು ನಡೀತಾ ಇತ್ತು. ಮತ್ತೆ ಎಲ್ಲೋ ಒಂದು ಕಡೆಗೆ ಕತ್ತೆಗಳನ್ನ ಮದುವೆ ಮಾಡ್ಸೋ ಅಂಥದ್ದು, ಪ್ರಾಣಿಗಳನ್ನ ಮದುವೆ ಮಾಡ್ಸೋ ಅಂಥದ್ದು, ಅಂದ್ರೆ ಪ್ರೇಮಿಗಳು ಅಂದ್ರೆ ಇವು ಇದಾವೆ ಅನ್ನೋ ರೀತಿಯ ವಿಭಿನ್ನವಾಗಿ ತೋರಿಸುವಂತ ವಾಡಿಕೆನೂ ಕೂಡ ಇತ್ತು. ಆಗ ಕಾಲೇಜಿನಲ್ಲಿ ನಾವು ಕುತ್ಕೊಂಡು ಯೋಚನೆ ಮಾಡಿದವು ಮತ್ತೆ ವಿದ್ಯಾರ್ಥಿಗಳ ಜೊತೆಗೆ ಯೋಚನೆ ಮಾಡಿದವು, ಕೇವಲ ಪಾರ್ಕು, ನಾವು ಕ್ಲಬ್ಗಳಿಗೆ ಹೋಗಿ ಪ್ರೇಮಿಗಳ ದಿನಾಚರಣೆ ಆಚರಿಸೋದಲ್ಲ. ನಿಜವಾದ ಪ್ರೀತಿ ಪ್ರೇಮ ಅಂತ ಹೇಳಿದ್ರೆ ಕೇವಲ ಒಂದು ಹುಡುಗ ಹುಡುಗಿಗೆ ರೋಜಾ ಕೊಡೋದ್ರಲ್ಲಿ ಮಾತ್ರ ಇಲ್ಲ. ನಿಜವಾದ ಪ್ರೀತಿ ಪ್ರೇಮ ಅಂತ ಹೇಳಿದ್ರೆ ನಮ್ಮಲ್ಲಿರುವಂತ ವಸ್ತುವನ್ನ ನಮಗೆ ಯಾವುದೇ ಕೊರತೆ ಆಗ್ತಿದ್ದಂಗೆ ದಾನ ಮಾಡೋದಿದೆಯಲ್ಲ, ಅದು ನಿಜವಾದ ಪ್ರೀತಿ ಪ್ರೇಮ. ಜೊತೆಗೆ ಇದು ಅಮೂಲ್ಯವಾಗಿ ಇರಬೇಕಂತ ಯೋಚನೆ ಮಾಡಿ ಈ ಒಂದು ಬ್ಲಡ್ ಡೊನೇಷನ್ ಕ್ಯಾಂಪ್ ಅನ್ನ ನಾವು 17 ವರ್ಷಗಳ ಹಿಂದೆ ಪ್ರಾರಂಭ ಮಾಡಿರೋ ಅಂಥದ್ದು ಸತತವಾಗಿ ನಡೆಸ್ಕೊಂಡು ಬರ್ತಾ ಇದೀವಿ. ಇದು ಒಂದು ಹೆಮ್ಮೆಯ ವಿಷಯ.
ನಾವು ಗುಪ್ತಾ ಕಾಲೇಜ್ ಜೊತೆ ಸತತವಾಗಿ ಈಗ ಒಂದು 9 ವರ್ಷದಿಂದ ಈ ಬ್ಲಡ್ ಡೊನೇಷನ್ ಕ್ಯಾಂಪ್ ಆರ್ಗನೈಸ್ ಮಾಡ್ತಾ ಇದ್ದೀವಿ. ಈ ವರ್ಷ ವಿಶೇಷ ಏನಂದ್ರೆ, ಇಲ್ಲೇ ನಾವು ಒಂದು ಲಿಯೋ ಕ್ಲಬ್ ಕೂಡ ಸ್ಟಾರ್ಟ್ ಮಾಡಿದ್ದೀವಿ. ಮೊನ್ನೆ ಅಕ್ಟೋಬರ್ 18, 23 ಸಾಲಿನಲ್ಲಿ ಲಿಯೋ ಕ್ಲಬ್ ಕೂಡ ಪ್ರಾರಂಭವಾಗಿದೆ. ಸೊ ಆ ಲಿಯೋ ಕ್ಲಬ್ ಮೆಂಬರ್ಸ್ ಕೂಡ ಸಾಕಷ್ಟು ಆಕ್ಟಿವ್ ಆಗಿ ಇನ್ವಾಲ್ವ್ ಆಗ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಕ್ಲಬ್ಬು ಇವ್ರ ಜೊತೆ ಕೈ ಜೋಡಿಸಿ ಈ ಬ್ಲಡ್ ಡೊನೇಷನ್ ಕ್ಯಾಂಪನ್ನು ಆರ್ಗನೈಸ್ ಮಾಡ್ತಾ ಇದ್ದೀವಿ. ಈ ಬ್ಲಡ್ ಡೊನೇಷನ್ ತುಂಬ ಮುಖ್ಯ, ಯಾಕಂದರೆ ಬ್ಲಡ್ ಎಲ್ಲೂ ಆರ್ಟಿಫಿಷಿಯಲ್ ಆಗಿ ಎಲ್ಲೂ ಮ್ಯಾನುಫ್ಯಾಕ್ಚರ್ ಆಗ್ತಾ ಇಲ್ಲ. ಸೊ ಅದರಿಂದ ಯಾರಿಗಾದ್ರೂ ರಕ್ತ ಬೇಕು ಅಂದರೆ ಈ ಥರ ವಾಲಂಟ್ರಿ ಬ್ಲಡ್ ಡೊನೇಷನ್ ಕ್ಯಾಂಪಿಂದನೇ ಸಾಧ್ಯ. ಅದರಲ್ಲೂ ಈ ರಕ್ತ ನಾವು ಏನು ಕಲೆಕ್ಟ್ ಮಾಡ್ತೀವೋ ಇದೆಲ್ಲ ಕಿದ್ವಾಯಲ್ಲಿರೋ ಪೀಡಿಯಾಟ್ರಿಕ್ ಕ್ಯಾನ್ಸರ್ ಮಕ್ಕಳಿಗೆ ಈ ಡೊನೇಷನ್ ಹೋಗ್ತಾ ಇದೆ. ಯಾಕಂದರೆ ಕೋವಿಡ್ ಟೈಮಲ್ಲಿ ನಾವು ನೋಡಿದ್ದೀವಿ, ಪೇರೆಂಟ್ಸು ಕ್ಯೂ ನಿಂತ್ಕೊಳ್ತಾ ಇದ್ರು ಬ್ಲಡ್ ಬ್ಯಾಂಕ್ ಮುಂದೆ. ಯಾಕಂದರೆ ಬ್ಲಡ್ ಕ್ಯಾನ್ಸರ್ ಇರೋ ಮಕ್ಕಳಿಗೆ ದಿನನಿತ್ಯನೂ ಬ್ಲಡ್ ಬೇಕಾಗತ್ತೆ. ಸೊ ಒಂದು ಯೂನಿಟ್ ಬ್ಲಡ್ ಬಂತು ಅಂದರೆ ಆ ಪೇರೆಂಟ್ ಮುಖದಲ್ಲಿ ಆ ಒಂದು ಸಂತೋಷ ನೋಡಿದಾಗ ಈ ಒಂದು ಬ್ಲಡ್ ಡೊನೇಷನ್ ಎಷ್ಟು ಮುಖ್ಯ ಅನ್ನೋದು ನಮಗೆ ಒಂದು ಅರಿವಾಗುತ್ತೆ.
ಎಲ್ರಿಗೂ ನಮಸ್ಕಾರ. ಪ್ರತಿ ವರ್ಷದಂತೆ ಮತ್ತೊಮ್ಮೆ Valentine's Day ಬಂದಿದೆ. ಮತ್ತೆ ನಾವು ಗುಪ್ತಾ ಕಾಲೇಜಲ್ಲಿ ಇದ್ದೀವಿ. ಗುಪ್ತಾ ಕಾಲೇಜು ವಿನೂತನ ರೀತಿಯ ಈ ಒಂದು ಆಚರಣೆ ವ್ಯಾಲೆಂಟೈನ್ಸ್ ಡೇನ ಕಳೆದ 17 ವರ್ಷಗಳಿಂದ ಈ ಕಾಲೇಜು ಪ್ರತಿ ವರ್ಷವೂ ಕೂಡ ವ್ಯಾಲೆಂಟೈನ್ಸ್ ಡೇಗೆ ಬ್ಲಡ್ ಡೊನೇಷನ್ ಮಾಡೋದ್ರ ಮೂಲಕ ಅವರ ಒಂದು ಸಮಾಜಕ್ಕೆ ಅವರ ಕೊಡುಗೆಯನ್ನು ಕೊಡ್ತಾ ಬರ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾನು ಪ್ರಾಂಶುಪಾಲರಾದ ಸುಧಾಕರ್ ಸರ್ ಅವ್ರಿಗೂ ಮತ್ತು ಮೇಡಮ್ಗೆ ಅಭಿನಂದನೆಗಳನ್ನ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಅವರ ಒಂದು ಮೋಟಿವೇಶನ್, ಮಕ್ಕಳಿಗೆ ನೀವು ಹೇಗೆ ಮೋಟಿವೇಟ್ ಮಾಡ್ತೀರೋ ಹಾಗೆ ಹೋಗ್ತಾರೆ. ಅವರು ಈ ಒಂದು ಒಳ್ಳೆ ರೀತಿಯಲ್ಲಿ ಮೋಟಿವೇಟ್ ಮಾಡಿ ಮಕ್ಕಳಿಗೆ ಒಂದು ಇನ್ಸ್ಪೈರ್ ಮಾಡಿ ಈ ಬ್ಲಡ್ ಡೊನೇಷನ್ ಕ್ಯಾಂಪ್ನ ಸತತವಾಗಿ ಯಶಸ್ವಿಯಾಗಿ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ನಮಗೆಲ್ಲ ಗೊತ್ತು ಇವತ್ತು ರಕ್ತದ ಅವಶ್ಯಕತೆ ಎಷ್ಟಿದೆ ಅಂತ. ರಕ್ತನ ನಾವು ಇವತ್ತು ಮ್ಯಾನುಫ್ಯಾಕ್ಚರ್ ಮಾಡೋಕ್ಕಾಗಲ್ಲ, ಎಷ್ಟೇ ಟೆಕ್ನಾಲಜಿ ಬಂದರು ಅದನ್ನು ಲೈವ್ ಡೋನರಿಂದಾನೇ ತಗೊಳ್ಬೇಕು. ಹಾಗಾಗಿ ಒಂದೊಂದು ಯೂನಿಟ್ ಆಫ್ ಬ್ಲಡ್ ಕೂಡ ಮೂರ್ ಮೂರು ಜನ ಪೇಷಂಟ್ಸ್ನ ಸೇವ್ ಮಾಡುತ್ತೆ. ಸ್ಪೆಷಲಿ ಈ ಒಂದು ರಕ್ತ ನಾವಿಲ್ಲಿ ಕಲೆಕ್ಟ್ ಮಾಡೋದನ್ನ ಕಿದ್ವಾಯಿ ಸಂಸ್ಥೆಯಲ್ಲಿರುವಂಥ ಕ್ಯಾನ್ಸರ್ ಪೀಡಿತ ಮಕ್ಕಳಿಗೆ ನಾವು ಅದನ್ನ ಕೊಡ್ತಾ ಇದ್ದೀವಿ. ಅಲ್ಲಿ ಬಹಳಷ್ಟು ರಿಕ್ವೈರ್ಮೆಂಟ್ ಇರುತ್ತೆ. ಸೊ ಈ ನಿಟ್ಟಿನಲ್ಲಿ ಈ ಒಂದು ಕ್ಯಾಂಪ್ ಯಶಸ್ವಿ ಆಗೋದು ನಮ್ಗೆ ಬಹಳ ಮುಖ್ಯ.
ಎಲ್ಲರಿಗೂ ನಮಸ್ಕಾರ.
ಕಳೆದ 17 ವರ್ಷದಿಂದ ನಮ್ಮ ಗುಪ್ತಾ ಕಾಲೇಜಲ್ಲಿ Valentine's Day ದಿನ ಬ್ಲಡ್ ಡೊನೇಷನ್ ಕ್ಯಾಂಪ್ ನಡೆಸ್ತೀವಿ. ಇದು ನಮ್ಮ ಸ್ಟೂಡೆಂಟ್ಸ್ ಸಪೋರ್ಟ್ ಮತ್ತೆ ನಮ್ಮ ಪ್ರಿನ್ಸಿಪಲ್ ಸುಧಾಕರ್ ಸರ್ ಸಪೋರ್ಟ್ ಇಂದ ತುಂಬಾ ಸಕ್ಸಸ್ಫುಲ್ ಆಗಿ ಎವ್ರಿ ಇಯರ್ ನಡೀತಾ ಇರೋದು. ಅಂಡ್ ಬ್ಲಡ್ ಡೊನೇಷನ್ ಕ್ಯಾಂಪ್ಗೆ ಒಂದು ಯೂನಿಟ್ ಆಫ್ ಬ್ಲಡ್ ಮೂರು ಲೈಫ್ಸ್ ಅನ್ನೇ ಸೇವ್ ಮಾಡತ್ತೆ. So we support and encourage blood donation. Thank you.